ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇದ್ರಿ, ನಾವು saree ಬಿಸ್ನೆಸ್ ಮಾಡಬೇಕು, ಹೇಗೆ ಮಾಡೋದು, ಎಲ್ಲಿಂದ ತರೋದು, ಎಷ್ಟು ಬಂಡವಾಳ ಹಾಕಬೇಕು ಅಂತ ತುಂಬ ಜನ ಕೇಳ್ತಾ ಇದ್ರಿ. ನನ್ನ ಮಗಳು saree ಬಿಸ್ನೆಸ್ ಮಾಡ್ತಾ ಇದ್ದಾಳೆ. ತುಂಬ ಅಂದರೆ ತುಂಬ ಸೇಲ್ ಆಗ್ತಾಯಿದೆ. ಇವಾಗ ನಾವು ಮಾಡೋಕ್ಕೆ ಶುರು ಮಾಡಿ 4-5 ದಿವಸ ಆಯ್ತು ಅಷ್ಟೇ. ಆನ್ಲೈನಲ್ಲಾದರೂ ಮಾಡ್ಬೋದು ನೀವು, ಇಲ್ಲದ್ರೆ ಮನೆ ಹತ್ರ ಇರೋದಾದರೂ ಮಾಡ್ಬೋದು. ಡೀಟೇಲಾಗಿ ವೀಡಿಯೋ ಹೇಳ್ತೀನಿ ನಾನು ಹೇಗೆ ಮಾಡೋದು ಅಂತ ಹೇಳಿ. ಆದರೆ ವೀಡಿಯೋನ ಮಾತ್ರ ಎಲ್ಲೂ ಸ್ಕಿಪ್ ಮಾಡಬೇಡಿ. ಖಂಡಿತ ವೀಡಿಯೋನ ಫುಲ್ಲು ನೋಡಿದ್ರೇ ನಿಮ್ಗೆ ಅರ್ಥ ಆಗೋದು. ನಾನು ಎಲ್ಲಿ ಏನು ಹೇಳಿರ್ತೀನಿ ಅಂತ ನೀವು ವೀಡಿಯೋ ಸ್ಕಿಪ್ ಮಾಡ್ಕೊಂಡು ಹೋದರೆ ಖಂಡಿತ ಏನೂ ಗೊತ್ತಾಗಲ್ಲ. ನೋಡಿ, ಇವಾಗ ಇದಿಷ್ಟು ಸ್ಯಾರಿಗಳು ಇದೆಲ್ಲ ಡಿಸ್ಪ್ಯಾಚ್ ಆಗೋದೇನೆ. ಇನ್ನು ನಾವು ಇದ್ರ ಬಗ್ಗೆ ತುಂಬ ನಾನು ಹೇಳ್ತೀನಿ. ನಾವು ತರ್ತಿರೋದು ಬೆಂಗಳೂರಲ್ಲಿ ಚಿಕ್ಕಪೇಟೆ ಅಂತ. ಬೆಂಗಳೂರಲ್ಲಿ ಚಿಕ್ಕಪೇಟೆ ತುಂಬ ಫೇಮಸ್ಸು. ಒಂದು ನನ್ನ ಎಲ್ಲರೂ ಕೇಳ್ಬೋದು ಯಾವ ಶಾಪಲ್ಲಿ ತರ್ತೀರಾ ಅಂತ. ಖಂಡಿತ ಹೇಳ್ತೀನಿ, ನಾವು ಒಂದು ಶಾಪಲ್ಲಿ ನಾನು ತರಲ್ಲ ಯಾವುದೂ. ಯಾಕಂದರೆ ಒಂದು ನಮ್ಮ ಕೈಯಲ್ಲೇ 5 ಬೆರಳು ಒಂದು ಸಮ ಇಲ್ಲ. ಒಂದು ಹೋಟೆಲಲ್ಲೇ ಬೇರೆ ಥರ ಮಸಾಲೆ ದೋಸೆನೇ ಒಂದು ಹೋಟ್ಲಲ್ಲಿ ಬೇರೆ ಥರ ಇರುತ್ತೆ, ಇನ್ನೊಂದು ಹೋಟ್ಲಲ್ಲಿ ಬೇರೆ ಥರ ಇರುತ್ತೆ. ನಮಗೆ ವೆರೈಟಿ ವೆರೈಟಿ ಸೀರೆಗಳು ಸಿಗುತ್ತೆ. ಒಂದೊಂದು ಅಂಗಡಿಗೆ ಹೋದರೆ ಒಂದೊಂದು ಥರ ಸಿಗುತ್ತೆ ನಮಗೆ. ಈ ಅಂಗಡೀಲಿ ಬೇರೆ ಥರ ಸಿಕ್ಕರೆ ಬೇರೆ ಅಂಗಡೀಲಿ, ಇವರು ಸಿಕ್ಕಿರೋ ಅಂಗಡಿ ಈ ಅಂಗಡೀಲಿ ಸಿಗೋ ಸೀರೆ ಬೇರೆ ಅಂಗಡೀಲಿ ಸಿಗೋಲ್ಲ, ಬೇರೆ ಅಂಗಡೀಲಿ ಸಿಗೋ ಸೀರೆ ಇನ್ನೊಂದು ಅಂಗಡೀಲಿ ಸಿಗೋಲ್ಲ. ಆ ಥರ ಚಿಕ್ಕಪೇಟೆಲಿ ಸೀರೆ ಮಾರೋರಿಗೆ ಗೊತ್ತಿರುತ್ತೆ ಅದು ಹೇಗೆ ಏನು ಅಂತ. ಹಾಗಾಗಿ ನಾವು ಒಂದು 4 ಅಂಗಡಿಯಿಂದ ತರ್ತೀವಿ. ಆಮೇಲೆ ರಿಟರ್ನ್ ಇದೆಯಾ, ಎಕ್ಸ್ಚೇಂಜ್ ಇಲ್ಲ. ಒಬ್ಬರು ಮಾತ್ರ ನಮಗೆ ಎಕ್ಸ್ಚೇಂಜ್ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅವರು ಏನು 30 ದಿವಸ ಟೈಮ್ ಕೊಟ್ಟಿರ್ತೀವಿ, ಒಂದು 3ರಿಂದ 4 ಸೀರೆ ಮಾತ್ರ ಎಕ್ಸ್ಚೇಂಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಬಿಟ್ಟರೆ ಎಕ್ಸ್ಚೇಂಜ್ ಕೊಡಲ್ಲ. ಚಿಕ್ಕಪೇಟೆಯಲ್ಲೆಲ್ಲೂ ಎಕ್ಸ್ಚೇಂಜ್ ಇಲ್ಲ. ಆಮೇಲೆ ಎಷ್ಟು ರೂಪಾಯಿಂದ ಶುರು ಮಾಡೋದು ಅಂತ ಕೇಳಿದ್ದೀರ. ನಾವು ಸ್ಟಾರ್ಟಿಂಗ್ ನಾನು ಶುರು ಮಾಡಿರೋದು 20,000 ರೂಪಾಯಿ ನಾನು ಬಂಡವಾಳ ಹಾಕಿದ್ವು. ನಾವು 20,000 ರೂಪಾಯಿ ಬಂಡವಾಳ ಹಾಕಿದ್ವು, ನಮಗೆ ಸೇಲ್ ಆಯಿತು. ಆಮೇಲೆ 80,000 ಬಂಡವಾಳ ಹಾಕಿದ್ವು, ಅದು ಸೇಲ್ ಆಯಿತು. ಈಗ ನಾವು 2 ಲಕ್ಷ ಬಂಡವಾಳ ಹಾಕ್ತಾಯಿದ್ದೀವಿ. 2 ಲಕ್ಷ ಬಂಡವಾಳ ಹಾಕಿದ್ರು. ಇವಾಗ ಹಬ್ಬದ ಸೀಸನು, ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಎಲ್ಲ ಹಬ್ಬದ ಸೀಸನ್ ಆಗಿರೋದ್ರಿಂದ ನಮಗೆ ಸೀರೆಗಳು ತುಂಬ ಆರ್ಡ್ರ್ ಅಂದರೆ ಆರ್ಡ್ರಿದೆ. ಅದು ಆರೆಂಜ್ ಕಲರು ಬ್ಲ್ಯಾಕ್ saree ಇದೆ, ನಾನು ಉಟ್ಟಿದ್ದೆ. ಆ ಸೀರೆ ನಾವು ಹೆಚ್ಚು ಕಡಿಮೆ 80 ಸೀರೆ ಸೇಲ್ ಮಾಡಿದ್ದೀವಿ. 80 ಸೀರೆ ಸೇಲ್ ಮಾಡಿದ್ದೀವಿ. ನಮ್ಗೆ ಇನ್ನೂ ಇದ್ದರೂ ಒಂದು 50-60 ಸೀರೆ ಬೇಕು, ನಮ್ಗೆ ಸೀರೆಗಳು ಸಿಗ್ತಾ ಇಲ್ಲ. ಹೇಳಿದ್ನಲ್ಲ, ಒಬ್ಬರ ಹತ್ರ ಸಿಗೋ ಸೀರೆ ಇನ್ನೊಂದು ಅಂಗಡೀಲಿ ಸಿಗೋಲ್ಲ, ಆ ಥರ ನಮ್ಗೆ ಆಗೋಗಿದೆ. ನೀವು ಹೋಗಿ ಒಂದು ಅಂಗಡಿಗೆ ಹೋಗಿ ನಾವು ಬಿಸ್ನೆಸ್ ಮಾಡ್ತಾಯಿದ್ದೀವಿ, ನಾವು ಹೋಲ್ಸೇಲ್ ರೇಟಲ್ಲಿ ಹಾಕ್ಕೊಡಿ ಅಂತ ಕೇಳಿ. ಯಾಕಂದರೆ ಒಂದೊಂದು ಅಂಗಡೀಲಿ ಹೋಲ್ಸೇಲ್ ಒಂದು ಸೀರೆ ತೊಗೊಂಡ್ರು ಹೋಲ್ಸೇಲ್ ರೇಟೇ, ನೀವು 100 ಸೀರೆ ತೊಗೊಂಡ್ರು ಹೋಲ್ಸೇಲ್ ರೇಟ್ ಇರುತ್ತೆ. ಇನ್ನೊಂದು ಅಂಗಡೀಲಿ ಏನು ಮಾಡ್ತಾರೆ, ಇಲ್ಲ ನೀವು ಕೇಳ್ಕೊಬೇಕು ನಾವು ಸೇಲ್ ಮಾಡೋದು ಅಂತ ಹೇಳಿ. ಹೇಗೆ ಸೇಲ್ ಮಾಡಬೇಕು? ಇವಾಗ ನಮಗೆ ಇದು ಇದೆಲ್ಲ ಸೇಲ್ ಆಗಿರೋದು, ಕೇಳಬೇಡಿ. ಇದು ನಾವು ಮಾರ್ತಿರೋದು 1300 ರೂಪಾಯಿ ವಿತ್ ಶಿಪ್ಪಿಂಗ್ ಕೊಡ್ತಾ ಇದ್ದೀವಿ. ನಮಗಿದು ಸಿಗ್ತಾ ಇರೋದು 990 ರೂಪಾಯಿ ನಮಗೆ ಸಿಗ್ತಾ ಇದೆ. ಇದು 1000 ರೂಪಾಯಿ, ನಮಗೆ 1000 ರೂಪಾಯಿ ಸಿಗ್ತಾ ಇದೆ. 100 ರೂಪಾಯಿ ಶಿಪ್ಪಿಂಗ್ ಆಗುತ್ತೆ, 100 ರೂಪಾಯಿ ಶಿಪ್ಪಿಂಗ್ ಆಗುತ್ತೆ. ನಾವು ಫ್ರೀ ಶಿಪ್ಪಿಂಗ್ ಕೊಡ್ತಾ ಇದ್ದೀವಿ. 100 ರೂಪಾಯಿ ಶಿಪ್ಪಿಂಗ್ ಆಗುತ್ತೆ, 200 ರೂಪಾಯಿ ನಮಗೆ ಸಿಗುತ್ತೆ ಒಂದು ಸೀರೆಯಲ್ಲಿ 200 ರೂಪಾಯಿ. ಅದು ಏನಾದರೂ ಡ್ಯಾಮೇಜ್ ಬಂತು ಅಂದರೆ ಆ ಕಡೆಯಿಂದ ರಿಟರ್ನ್ ತೊಗೊಳ್ಬೇಕಾದ್ರೂ ನಾವು ಶಿಪ್ಪಿಂಗ್ ಚಾರ್ಜು ನಾವು ಕಟ್ ಮಾಡಬೇಕಾಗತ್ತೆ, ನಮ್ಗೆ ಹೋಗುತ್ತೆ ನಮಗೆ ಶಿಪ್ಪಿಂಗ್ ಚಾರ್ಜು. ಡ್ಯಾಮೇಜ್ ಬರಲ್ಲ, ಆದರೆ ನಾವು ಇಷ್ಟು ಸೀರೆ ತೊಗೊಳೋದ್ರಿಂದ ಅವ್ರೇನು ಮಾಡ್ತಾರೆ, ನಮಗೆ ಚೆಕ್ ಮಾಡಿಕೊಡಲ್ಲ. ಇಲ್ಲಮ್ಮ ಎಲ್ಲ ಚೆಕ್ ಮಾಡಿದ್ದೀವಿ ತೊಗೊಂಡೋಗಿ ಅಂತಾರೆ. ಆದರೂ ಮೊನ್ನೆ ಒಂದು ಡ್ಯಾಮೇಜ್ ಬಂತು ನಮಗೆ. ನಾವು ರಿಟರ್ನ್ ಅಲ್ಲಿಂದ ತರ್ಸೋಕ್ಕೂ ನಮ್ಗೆ ಕೊರಿಯರ್ ಚಾರ್ಜ್ ಆಗುತ್ತೆ, ಮತ್ತು ನಾವು ಇಲ್ಲಿಂದ ತೊಗೊಂಡೋಗಿ ಕೊಡೋದಕ್ಕೂ ನಮಗಿದಾಗುತ್ತೆ. ಹಾಗಾಗಿ ನೀವೇನು ಮಾಡಬೇಕು, ಆನ್ಲೈನು ನೀವು ಇನ್ಸ್ಟಾಗ್ರಾಮ್ ಇತ್ತು ಅಂದರೆ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡಾಕಿ ಈ ಥರ ಅಂತ ಹೇಳಿ saree ರೇಟ್ ಹೇಳ್ಬಿಡಿ. ಯಾಕಂದರೆ ಒಬ್ರೊಬ್ರು ಏನು ಮಾಡ್ತಾರೆ ಅಂತಂದರೆ saree ರೇಟ್ ಕೇಳ್ತಾರೆ, ಎಷ್ಟು ಏನು ಅಂತ ಕೇಳ್ತಾರೆ. ನೀವು saree ರೇಟ್ ಅದರಲ್ಲಿ ಹೇಳ್ಬಿಡಿ, ಇಷ್ಟು ಇದ್ರದ್ದು, ಇವಾಗ ಇದು ಮಾರ್ತಾ ಇದ್ದೀರಾ, ನಿಮ್ಗೇನು ರೇಟ್ ಇಡಬೇಕು ಅನಿಸುತ್ತೆ ಇಡಿ. ಮತ್ತು ನಿಮ್ಮ ಅಕ್ಕಪಕ್ಕ ನೀವು ಹಳ್ಳೀಲಿತ್ತು ಅಂದರೆ ನಿಜವಾಗ್ಲೂ ಬೆಸ್ಟಲ್ಲಿ ಬೆಸ್ಟು. ನೀವು ಬೆಂಗಳೂರು ನೀವು ಒಂದು ಸರಿ ಅಂಗಡಿಗೆ ಬಂದು ವಿಸಿಟ್ ಮಾಡಿ ನೀವು ತೊಗೊಳ್ಬೋದು. ತೊಗೊಂಡು ಹೋದ್ಮೇಲೆ ನೀವು ಈ ಸ್ಯಾರಿನ ಅವ್ರದ್ದು ನಂಬರ್ ತೊಗೊಳ್ಳಿ, ಅಂಗಡಿಯವ್ರದ್ದು ನಂಬರ್ ತೊಗೊಳ್ಳಿ. ನಂಬರ್ ತೊಗೊಂಡು ಆ ವೀಡಿಯೋದು ಆ ಸ್ಯಾರಿದು ಫೋಟೋ ಕಳಿಸಿ. ಸ್ಯಾರಿದು ಫೋಟೋ ಕಳಿಸ್ಬಿಟ್ಟು ನಮ್ಗೆ ಈ saree ನಮಗೊಂದು ಎಷ್ಟು ಬೇಕು ನಿಮಗೆ, 10 ಬೇಕು. ನಾವಿವಾಗ ಹಾಗೆ ಮಾಡ್ತಿರೋದು. ನಾವಿವಾಗ ಅಂಗಡಿಗೆ ಹೋಗ್ತಾಯಿಲ್ಲ, ಯಾಕಂದರೆ ಮಳೆ. ಮೊನ್ನೆ ನಾನು 4 ಅವರ್ ಹೋಗ್ಬಿಟ್ಟು ಮಳೇಲಿ ನೆನ್ಕೊಂಡು ಬಂದೆ, ನನಗೆ ಹುಷಾರಿಲ್ದಂಗೆ ಮಲಗ್ಬಿಟ್ಟೆ ನಾನು. ತಲೆಭಾರ ಶುರು ಆಗೋಯ್ತು, ಅಷ್ಟು ಮಳೆ ಮೊನ್ನೆ 3 ದಿವಸದ ಹಿಂದೆ. ಅದಕ್ಕೆ ಇವಾಗ ನಾವೇನು ಮಾಡ್ತೀವಿ, ಫೋಟೋಗಳು ಕಳಿಸ್ಬಿಡ್ತೀವಿ ಅಂಗಡಿಯವ್ರಿಗೆ. ಫೋಟೋ ಕಳಿಸ್ಬಿಟ್ಟು ಇದನ್ನು ನಮ್ಗೆ ಕೊಡಿ ಅಂತಾರೆ. ಪೋಟರಲ್ಲಿ ಕಳಿಸ್ಕೊಳ್ತೀವಿ, ಸ್ವಲ್ಪ ಚಾರ್ಜ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ಕೊರಿಯರ್ ಚಾರ್ಜು, ಆಮೇಲೆ GST ಎಲ್ಲ ಹಾಕ್ತಾರೆ. ಇವಾಗ ನಮ್ಗೆ ಒಂದು ಸೀರೆಯಲ್ಲಿ 200 ರೂಪಾಯಿ ಸಿಗುತ್ತೆ ಅಂದರೆ ಕೊರಿಯರ್ ಚಾರ್ಜ್ ಹಾಕಬೇಕು, ನಾವು GST ಹಾಕಬೇಕು, ಮತ್ತು ಅಲ್ಲಿಂದ ತರೋದಕ್ಕೆ ಪೋಟರು ಇದೆಲ್ಲ ಹೋಗುತ್ತೆ. GSTನೇ ನಮಗೆ 18%, 15%, ನಂಗೆ ಅದು ಅಷ್ಟು ಸರಿಯಾಗಿ ಗೊತ್ತಿಲ್ಲ ಸೀರೆದು, ಆಗ ಹಾಕ್ತಾ ಇರ್ತಾರೆ. ನಾವು ಅದನ್ನೆಲ್ಲ ಸೇರಿಸ್ಬೇಕು ಸೀರೆಗೆ. ನೀವು ಇವಾಗ ಒಂದು ಸೀರೆ 1000 ರೂಪಾಯಿಗೆ ತಂದು 1500 ರೂಪಾಯಿಗೆ ಮಾರ್ತೀವಿ ಅಂತ ಅಂದರೆ ನಿಮಗೆ ಆಗುತ್ತೆ. ಆದರೆ ನಾನೊಂದು ಹೇಳೋದು, ಶುರು ಮಾಡ್ತಾ ಇದ್ದೀರಾ ಅಂದಮೇಲೆ ಸ್ವಲ್ಪ ಕಡಿಮೆ ಕೊಡಿ. ಬೇರೆ ಅವರು 2000 ರೂಪಾಯಿಗೆ ಮಾರ್ತಾರೆ, ಇವ್ರು 3000 ರೂಪಾಯಿ ಆಯಿತು. ಅವ್ರು ಮೊದಲಿಂದನೂ ಮಾರ್ತಿದ್ದಾರೆ, ಅವ್ರಿಗೆ ಅವ್ರ ಹತ್ರ ಗಿರಾಕಿಗಳಿದ್ದಾರೆ, ಮಾರ್ತಾರೆ. ಅವ್ರ ಗಿರಾಕಿಗಳು ಒಬ್ಬರ ಹತ್ರ ತೊಗೊಳಕ್ಕೆ ಶುರು ಮಾಡಿದ್ಮೇಲೆ, ಇವಾಗ ನಂದು ವೆಯ್ಟ್ ಲಾಸ್ ಪೌಡರೇ ನನ್ನ ಹತ್ರ ತೊಗೊಳ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಆಗ್ತಾಯಿದೆ ನಮಗೆ ಅಂತ ನನ್ನ ಹತ್ರನೇ ರೆಗ್ಯುಲರಾಗಿ ತೊಗೊಳ್ತಾ ಇದ್ದಾರೆ. ಹಾಗೆ ನಮ್ಮ ಹತ್ರ ನಾವು ಚೆನ್ನಾಗಿರೋದು ಕ್ವಾಲಿಟಿ ಕೊಡ್ತೀವಿ, ಕಡಿಮೆ ಕೊಡ್ತೀವಿ ಅಂದಾಗ ನಮ್ಮನ್ನು ಬಿಟ್ಟು ಬೇರೆ ಎಲ್ಲೂ ಹೋಗಲ್ಲ. ಹಾಗಾಗಿ ನಾನು ಹೇಳೋದು, ನೀವು ದಿನಕ್ಕೆ 200 ರೂಪಾಯಿ, ಇವಾಗ ನಮಗೆ ದಿನಕ್ಕೆ 80ರಿಂದ 100 ಸೀರೆ ಸೇಲ್ ಆಗ್ತಾಯಿದೆ. ನೀವೇ ಯೋಚನೆ ಮಾಡಿ, ಈ 200 ರೂಪಾಯಿ ನಮಗೆ ಸಿಗುತ್ತೆ ಅಂದರೆ 200 ರೂಪಾಯಿನೂ ಸಿಗಲ್ಲ, 100ರಿಂದ 120 ರೂಪಾಯಿ ಸಿಗುತ್ತೆ ಒಂದು ಸೀರೆಗೆ. ಯಾಕಂದರೆ ನಾನು ಹೇಳಿದ್ನಲ್ಲ, ಕೊರಿಯರ್ದು ಡ್ಯಾಮೇಜ್ ಇದ್ದರೆ ವಾಪಸ್ಸು, GST, ಅಲ್ಲಿಂದ ಪೋಟರ್ ಮಾಡಿಸ್ಕೊಳ್ಳೋದು, ಮತ್ತು ಕವರು, ನಾವು ಅಮೆಝಾನ್ ಕವರ್, ಪ್ಯಾಕಿಂಗ್ ಕವರ್ ಮಾಡ್ತೀವಲ್ಲ ಅದು, ಅದೆಲ್ಲ ಸೇರಿದ್ರೆ ನಮಗೆ ಸಿಗೋದೇ ಒಂದು ಸೀರೆಗೆ 100ರಿಂದ 120, 130 ರೂಪಾಯಿ ಸಿಗುತ್ತೆ. ನಾನು ಹೇಳೋ ಸ್ಟಾರ್ಟಿಂಗು ನಮಗೆ ಇವಾಗ 100 ಸೀರೆ ಸೇಲ್ ಆಗ್ತಾಯಿದೆ. 100 ಸೀರೆಗೆ ನಮಗೆ ಹೆಚ್ಚು ಕಡಿಮೆ 100 ರೂಪಾಯಿ ಅಂತ ಅಂದ್ರೂ ನಮಗೆ ತಿಂಗಳು ದಿನಕ್ಕೆ 10,000 ರೂಪಾಯಿ ಸಿಕ್ತಂಗೆ ಆಗ್ತಾಯಿದೆ ಅಲ್ವಾ? ನಾನು ಹೇಳೋದು ಸ್ವಲ್ಪ ಕಡಿಮೆ ಮಾಡಿ, ಕಡಿಮೆ ಮಾಡಿ. ನೀವು ಫಸ್ಟು ಸ್ವಲ್ಪ ಬಂಡವಾಳ ಹಾಕಿ, ಒಂದು 15ರಿಂದ 20,000 ರೂಪಾಯಿ. ನಿಮ್ಗೆ ಅವಾಗ ಒಂದು 20 ಸೀರೆ ಬರುತ್ತೆ, ಅಷ್ಟೇ ಸಾಕು. 20,000, 20 ಸೀರೆ ಸೇಲ್ ಮಾಡಿ. ಬೇರೆಯವ್ರಿಗೆ ಅವಾಗ ಯಾವ ಸೀರೆ ಬೇಕು ಅಂತ ಕೇಳ್ಕೊಳ್ಳಿ. ಇವಾಗ ಇದನ್ನು ನೀವು ಒಂದು ಹಾಕ್ತೀರ, ಎಲ್ಲದರಲ್ಲೂ ಒಂದೊಂದು ಹಾಕಿ, ಒಂದೊಂದು ಕಲರ್ ಹಾಕಿ. ನಾವು ಹಾಗೆ ಮಾಡಿದ್ದು ಸ್ಟಾರ್ಟಿಂಗು. ಇವಾಗ ಇದು ಒಂದು ಕಲರ್ ಹಾಕಿ, ನೀವು ಹೇಳಿ ಇದರಲ್ಲಿ ಕಲರ್ ಸಿಗುತ್ತೆ, ಈ ಥರದ್ರಲ್ಲಿ ಕಲರ್ ಸಿಗುತ್ತೆ ಅಂತ ಹೇಳಿ, ಇದೆಲ್ಲ ಸೇಲ್ ಆಗಿರೋದು ಸಿಗುತ್ತೆ ಅಂತ ಹೇಳಿ. ಅವಾಗ ಏನು ಮಾಡ್ತಾರೆ ಅವರು, ಹೌದಾ ಇದು ಸೇಲ್ ಆಗಿದೆಯಾ ಅಂತ ಹೇಳಿ, ಇದರಲ್ಲಿ ಕಲರ್ ಬೇಕು ಅಂತ ಹೇಳ್ತಾರೆ. ಆವಾಗ ನೀವು ಅಂಗಡಿಯವ್ರಿಗೆ ಹೇಳಿ, ಇದರಲ್ಲಿ ಕಲರ್ ಕಳಿಸಿ ನಮಗೆ ಅಂತ ಹೇಳಿ. ಅವ್ರು ಯಾವ್ಯಾವ ಕಲರ್ ಇದೆ ಅಂತ ಹೇಳ್ತಾರೆ, ಫೋಟೋ ಕಳಿಸ್ತಾರೆ. ಆ ಫೋಟೋನ ನೀವು ಕಸ್ಟಮರ್ಗೆ ಕಳಿಸಿ. ಆವಾಗ ಅವ್ರು ಹೇಳ್ತಾರೆ ಈ ಕಲರ್ ಇರಲಿ ನಮಗೆ ಅಂದರೆ ಗ್ಯಾರಂಟಿನಾ ಅಂತ ಕೇಳ್ಕೊಳ್ಳಿ. ಅವ್ರು ಗ್ಯಾರಂಟಿ ಅಂದಾಗ ಅವ್ರ ಹತ್ರ ಪೇಮೆಂಟ್ ತೊಗೊಳ್ಳಿ. ಪೇಮೆಂಟ್ ತೊಗೊಂಡು ನೀವು ಅಂಗಡಿ ಹತ್ರ ತರಿಸ್ಕೊಳ್ಳಿ. ಆವಾಗ ನಿಮಗೆಲ್ಲೂ ಲಾಸ್ ಆಗಲ್ಲ. ಯಾಕಂದರೆ ಇದು ಎಕ್ಸ್ಚೇಂಜ್ ಇಲ್ಲ, ರಿಟರ್ನ್ ಇಲ್ಲ, ಏನೂ ಇಲ್ಲ. ಡ್ಯಾಮೇಜ್ ಇದ್ದರೆ ಅಷ್ಟೇ ವಾಪಸ್ ತೊಗೊಳ್ತಾರೆ. ನಾನಂತೂ ಒಂದು 50 ಅಂಗಡಿ ಸುತ್ತಿದ್ದೀನಿ ಚಿಕ್ಕಪೇಟೆಯಲ್ಲಿ. ಸುತ್ತಿದ್ರೂ ನಮ್ಗೆ ಯಾರು ಎಕ್ಸ್ಚೇಂಜ್ ಯಾರಿಲ್ಲ, ಒಬ್ಬರೇ ಒಬ್ಬರು ಒಪ್ಕೊಂಡಿದ್ದಾರೆ. ಅದು ಅವರು ನೀವೊಂದು 50 ಸೀರೆ ತೊಗೊಂಡ್ರೆ 4 ಸೀರೆ ಎಕ್ಸ್ಚೇಂಜ್ ಮಾಡಿಕೊಡ್ತೀನಿ. ಅದು 30 ದಿವಸ ಆದಮೇಲೆ ನೀವು ಅದನ್ನು ಎಷ್ಟು ಸೇಲ್ ಮಾಡೋಕ್ಕಾಗುತ್ತೆ ಸೇಲ್ ಮಾಡಿ, ಆಗಲಿಲ್ಲ ಅಂದರೆ 4 ಸೀರೆ ಮಾತ್ರ ಎಕ್ಸ್ಚೇಂಜ್ ಮಾಡಿಕೊಡ್ತೀನಿ ಅಂತ ಅಂದಿರೋದಷ್ಟೇ. ಹಾಗಾಗಿ ಈ ಥರ ಇದೊಂದು ಹೊಸಾದು ಬಂದಿದೆ. ಇನ್ನೂ ನನ್ನ ಮಗಳು ಹೊಸದು, ಇದು ಇನ್ನೂ ನಾವು ಲಾಂಚ್ ಮಾಡಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸೂಪರ್ ಕ್ವಾಲಿಟಿ, ಸೂಪರ್ ಸೀರೆ. ನಾವಿನ್ನೂ ಇದು ಹೇಳಲಿಲ್ಲ, ತೋರಿಸಿಲ್ಲ. ಹಾಗಾಗಿ ಅವಳು ವೀಡಿಯೋ ಮಾಡಿ ಹಾಕ್ತಾಳೆ. ವೀಡಿಯೋ ನಾಳೆ ಬರುತ್ತೆ. ವೀಡಿಯೋ ಹೊಸ ಹೊಸ ಕಲೆಕ್ಷನ್ ಎಲ್ಲ ಬಂದಿದೆ, ನಾಳೆ ವೀಡಿಯೋ ಬರುತ್ತೆ. ನೋಡಿದ್ರಲ್ಲ, ಇನ್ನೇನಾದರೂ ಡೌಟ್ ಇದೆಯಾ? ಏನಿಲ್ಲ. ಆನ್ಲೈನ್ ಬಿಸ್ನೆಸ್ ಮಾಡ್ಬೋದು ನೀವು, ಅಕ್ಕಪಕ್ಕ ಮನೆಯವ್ರಿಗೆ ಹೇಳ್ಬೋದು. ನಿಮ್ಮ ಅಕ್ಕಪಕ್ಕ ಅಂಗಡಿ ಇಲ್ಲ, ಮನೇಲಿ ಯಾರೂ ಮಾರ್ತಿಲ್ಲ ಅಂದರೆ ನಿಮಗೆ ತುಂಬ ಸೇಲ್ ಆಗುತ್ತೆ. ಮನೇಲಿದ್ದು ಹೆಣ್ಮಕ್ಳು ನಿಜವಾಗ್ಲೂ ಹೇಳ್ತೀನಿ, ಒಂದು 15ರಿಂದ 20,000 ರೂಪಾಯಿ ಬಂಡವಾಳ ಹಾಕಿ, ಅದ್ರ ಮೇಲೆ ಜಾಸ್ತಿ ಹಾಕಬೇಡಿ. ನಾವು ಹಾಕಿದ್ದಷ್ಟೇ. ಆಮೇಲೆ ನಾವು ಇವಾಗ ಹೈ ಮಾಡ್ಕೊಂಡು ಹೋಗಿದ್ದೀವಿ. ಇವಾಗ ನಾವು 3 ಲಕ್ಷ ಬಂಡವಾಳ ಹಾಕಿದ್ರು ನಮಗೆ ಸ್ಯಾರಿನೂ ಸಿಗ್ತಾಯಿಲ್ಲ, ನಮಗೆ ಆರ್ಡ್ರು ಕೊಡೋಕ್ಕಾಗ್ತಾಯಿಲ್ಲ. ಅದು ಆರೆಂಜು ಬ್ಲಾಕ್ ಇವಾಗ ಒಂದು 80ರಿಂದ 100 ಸೀರೆ ತರಿಸಿದ್ರು ನಮಗೆ ಸೇಲ್ ಆಗುತ್ತೆ, ನಮಗೆ ಸಿಗ್ತಾಯಿಲ್ಲ. ನಮಗೆ 15,000 ರೂಪಾಯಿಂದ 20,000 ರೂಪಾಯಿ ಅಷ್ಟೇ ಬಂಡವಾಳ ಹಾಕಿ 15ರಿಂದ 20 ಸೀರೆ ಬರುತ್ತೆ. ಸ್ವಲ್ಪ ನಾನು ಹೇಳೋದು ಈ ಥರ ಕ್ವಾಲಿಟಿ, ಈ ಥರದ್ದೇ ಹಾಕಿ. ಯಾಕಂದರೆ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ರೇಷ್ಮೆ ದುಡ್ಸೋಕ್ಕಾಗಲ್ಲ ಎಲ್ರಿಗೂ. ಎಲ್ಲರೂ ಈ ಥರ ತೊಗೊಳ್ತಾ ಇದ್ದಾರೆ. ತುಂಬ ಅಂದರೆ ಬೆಸ್ಟಲ್ಲಿ ಬೆಸ್ಟ್ ಸೇಲ್ ಆಗ್ತಾಯಿದೆ ನೋಡಿ. ಇಲ್ಲೂ ಇಟ್ಟಿದ್ದಾಳೆ, ಇದೆಲ್ಲ ಸೇಲಿಂದು. ಹಾಂ, ಇದು ನೋಡಿ, ಸೇಮ್ ಮೈಸೂರು ಸಿಲ್ಕ್ saree ಥರನೇ ಇರುತ್ತೆ. ಈ ಥರ ಜನ ತೊಗೊಳ್ತಾರೆ, ತಗೊಂಡು ಇದು ಮಾಡ್ತಾರೆ. ಅಕಸ್ಮಾತು ನಿಮಗೆ ತುಂಬ ನಂಬಿಕೆ ಇರೋ, ನಾವು ಯಾರಿಗೂ ಕೊಡ್ತಾ ಇಲ್ಲ, ತುಂಬ ನಂಬಿಕೆ ಇದೆ, ಅಕ್ಕಪಕ್ಕ ನಮಗೆ ತುಂಬ ವರ್ಷದಿಂದ ಗೊತ್ತು ಅಂದರೆ 2 ಇನ್ಸ್ಟಾಲ್ಮೆಂಟ್ ಕೊಡಿ, ಒಂದು 100-200 ರೂಪಾಯಿ ಜಾಸ್ತಿ ಇಡಿ. ಇನ್ಸ್ಟಾಲ್ಮೆಂಟ್ಗಾದರೆ 100-200 ಜಾಸ್ತಿ ಇಡಿ, ಆದರೆ ತುಂಬ ಜಾಸ್ತಿ ಮಾಡ್ಕೊಳ್ಬೇಡಿ. ಸ್ಟಾರ್ಟಿಂಗಿಂದ ಕಡಿಮೆ ಮಾಡಿ, ಕಡಿಮೆ ಬಂಡವಾಳ ಹಾಕಿ, ಕಡಿಮೆ ಲಾಭ ಇಟ್ಕೊಳ್ಳಿ. ನಿಮ್ಮ ಹತ್ರ ಗಿರಾಕಿ ಬರಬೇಕು, ಜನ ಬಂದು ತೊಗೊಂಡು ಒಪ್ಕೊಳ್ಬೇಕು. ಆಮೇಲೆ ನೀವು ಬೇಕಾದರೆ ಜಾಸ್ತಿ ಮಾಡ್ಬೋದು. ಸಾಕು, ಸ್ವಲ್ಪನೇ ತೃಪ್ತಿ ಪಟ್ಕೊಳ್ಳೋಣ, ಸ್ವಲ್ಪದ್ರಲ್ಲೇ ತೃಪ್ತಿ ಪಟ್ಕೊಳ್ಳೋಣ. ಎಲ್ಲರೂ ಕೇಳ್ತೀರಿ saree ಬಿಸ್ನೆಸ್ ಮಾಡಬೇಕು, ಎಷ್ಟು ಎಷ್ಟು ಜನ ಕಮೆಂಟ್ ಮಾಡಿದ್ದಾರೆ saree ಬಿಸ್ನೆಸ್ ಮಾಡಬೇಕು, ದಯವಿಟ್ಟು ನಮಗೂ ಹೇಳ್ಕೊಡಿ ಅಂತಿದ್ದಾರೆ. ಹಾಗಾಗಿ ಇದೊಂದು ವಿಡಿಯೋ ಮಾಡಿದೆ. ನಾಳೆ ಬೆಳಗ್ಗೆ 10 ಗಂಟೆಗೆ ನನ್ನ ಮಗಳದ್ದು ಒಂದು ವಿಡಿಯೋ ಬರುತ್ತೆ. ನಾಳೆ ಬೆಳಗ್ಗೆ 10 ಗಂಟೆ ಸುಮಾರಿಗೆ ಒಂದು ವಿಡಿಯೋ ಬರುತ್ತೆ, ಹೊಸ ಹೊಸ ಕಲೆಕ್ಷನ್ದು ವಿಡಿಯೋ ಬರುತ್ತೆ. ತುಂಬ ನನ್ನ ಪ್ರಾಡಕ್ಟ್ಗಾಗಲಿ, ನಾನು ಮಾಡ್ತಿರೋ ಪ್ರಾಡಕ್ಟ್ಗಾಗಲಿ, ನನ್ನ ಮಗಳು ಮಾಡ್ತಿರೋ saree ಬಿಸ್ನೆಸ್ಗಾಗಿ ತುಂಬ ಪ್ರೀತಿಯಿಂದ, ನಿಜವಾಗ್ಲೂ ನಿಮ್ಮ ಪ್ರೀತಿ ಎಲ್ಲ ನನಗೆ ಹೇಳ್ಕೊಬೇಕಾದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಖುಷಿಗೆ. ಅಷ್ಟು ಸಪೋರ್ಟ್ ಮಾಡ್ತಾಯಿದ್ದೀರಾ, ಅಷ್ಟು ನಮ್ಮನ್ನ ಕೈ ಹಿಡಿದು ಬೆಳೆಸ್ತಾ ಇದ್ದೀರಾ. ಇದೇ ರೀತಿ ನಮ್ಮ ಜೊತೆ ಪ್ರೀತಿಯಿಂದ ಇರಿ ಅಂತ ಕೇಳಿಕೊಂಡು ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ ನನ್ನ ಮಗಳದ್ದು, ಬರೀ ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ. ಅವಳು ಅದರಲ್ಲಿ ಆರ್ಡ್ರ್ ತೊಗೊಳ್ತಾಳೆ. ನಂದು ಪ್ರಾಡಕ್ಟು ನಂಬರ್ ನಿಮಗೆಲ್ರಿಗೂ ಗೊತ್ತು, ನಾನು ಅವಾಗವಾಗ ಹೇಳಬೇಕು ಅಂತ ಏನೂ ಇಲ್ಲ. ಇಲ್ಲಿಗೆ ಈ ವಿಡಿಯೋನ ನಿಲ್ಲಿಸ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.